ನಮಸ್ಕಾರ ಅಣ್ಣ.
ನಮಸ್ತೆ ಸರ್.
ನಿಮ್ಮ ಹೆಸರು?
ಕಲ್ಯಾಣ್ರವ್ರು.
ಯಾವ ಊರು?
ಕಾಸರ್ ಬಸ್ಕ ಸರ್ ನಮ್ಮದು.
ಹಾಂ.
ಇದು ಎಲೆಕ್ಚರ್ ಎಣ್ಣೆ ಅಂತ ನಾವು ತೊಗೊಂಡಿದ್ವಿ.
ಹೌದು.
ಇದು ಇದು ಎಣ್ಣೆ ಹೊಡೆದ ಮ್ಯಾಕೆ ಏನಾಗ್ಯದ ಅಂತಂದ್ರಿ, ಹತ್ತಿ ನಮ್ಮದು ಇಷ್ಟೈತ್ರಿ, ಮೊಳಕಾಲ್ ಮಠ ಅಂತ ಇತ್ರಿ,
ಹೊಡೆದ ಮೇಲೆ ಅಲ್ಲ,
ಹಾಂ ಸರ್.
ಮೊಳಕಾಲ್ ಮಠ ಅಂತಿತ್ತು. ಈಗ ಫಲ ಮತ್ತು ಹಾಗೆ ಗಿಡ ಎತ್ತರಕ್ಕೆ ಎಲ್ಲ ಥರ ಆಗ್ತದೆ ಸರ್ ಇದರಿಂದ ಎಣ್ಣೆಯಿಂದ. ಇದು ಎಣ್ಣೆ ಭಾಳ ನಮ್ಗೆ ಅನುಕೂಲ ಆಗಿದೆ ಈ ಥರ ಎಣ್ಣೆ. ಆಮೇಲೆ ರೈತರಿಗೆ ಅನುಕೂಲ ಆಗಂಥದ್ದು ರೇಟ್ ಸರ್ ಇದು, ಜಾಸ್ತಿ ಇದೂ ಇಲ್ಲ. ಆಮೇಲೆ
ಕಮ್ಮಿ ಕಮ್ಮಿ ದರದಲ್ಲಿ.
ಹಾಂ
ಕಮ್ಮಿ ದರದಲ್ಲಿದೆ ಸರ್ ಇದು.
ಹಾಂ.
ಗಿಡ ಮಾತ್ರ ಮಸ್ತಾಗಿದೆ ಸರ್, ಗಿಡ ಚೆನ್ನಾಗಿದೆ. ಹಾಗೆ ಗಿಡ ಬೆಳವಣಿಗೆ, ಗಿಡ ರೋಗ ಇಲ್ಲ, ಎಲೆ ಸ್ಮೂತು, ಯಾವುದು ಮುಟ್ರು ಯಾವುದು ಇಲ್ಲ ಸರಿ.
ಹೊಡೆದು ಎಷ್ಟು ದಿನ ಆಯಿತು?
ಸುಮಾರು ಇದರಿಂದ ಹದಿನೈದು ಹದಿನೈದು ಹದಿನಾರು ದಿನಗಳ ಅಂತ ಮತ್ತೆ ಸ್ಪ್ರೇ ಮಾಡ್ಬೋದು ಸರ್, ಅಲ್ಲಿ ಗಂಟ ನಡೆಯುತ್ತೆ
ಈಗ ನೀವು ಹೊಡೆದು ಎಷ್ಟು ದಿನ ಆಯಿತು?
ಸರ್. ನಾವು ಇದು ಹೊಡೆದು ಮಿನಿಮಮ್ ಇವತ್ತಿಗೆ ಹದಿನಾರು ದಿನ ಆಯ್ತು ಸರ್, ಹದಿನಾರು ದಿನ ಆಯ್ತು ಸರ್.
ಹದಿನಾಲ್ಕು ದಿನ. ಮತ್ತು ನಿಮ್ಮಿಂದ ಕಂಪ್ನಿಗೆ ಏನೋ ಕೇಳಕ್ಕೆ ಇಷ್ಟಪಡ್ತೀವಿ,
ನಮ್ಮಿಂದ ಕಂಪ್ನಿ ಸರ್, ಇದರಿಂದ ಒಳ್ಳೇದಾಗಿದೆ ಸರ್ ಕಂಪ್ನಿ ಕೇಳಕ್ಕಂತದ.
ರೈತರಿಗೆ ಹೇಳಕ್ಕೆ ಇಷ್ಟಪಡ್ತೀವಿ.
ಏನು ಸರ್?
ರೈತರಿಗೆ ರೈತರಿಗೆ ಹೇಳಕ್ಕೆ ಇಷ್ಟಪಡ್ತಾರೆ ಇಷ್ಟಪಡ್ರಿ.
ರೈತರಿಗೆ.
ರೈತರಿಗೆ ಸರ್, ರೈತರಿಗೆ ಇದರಿಂದ ಸ್ಪ್ರೇ ಮಾಡ್ಬೋದು ಸರ್ ಇದರಿಂದ, ಯಾಕಂದ್ರೆ ಒಳ್ಳೇದಿದೆ ಸರ್ ಇದರಿಂದ, ಯಾರಿಗೂ ಲಾಸ್ ಇಲ್ಲ ಸರ್. ಈ ಥರ ಬೆಳೆ ಬಂದರೆ ರೈತರಿಗೆ ಯಾವ ರೈತರಿಗೂ ಕೂಡ ನಷ್ಟ ಆಗೋದಿಲ್ಲ, ಖುಷಿ ಆಗುತ್ತೆ.
ಖುಷಿ,
ಆಮೇಲೆ ಕಮ್ಮಿ ಬೆಲೆ, ಯಾರಿಗೂ ಮೋಸ ಆಗೋದಿಲ್ಲ ಸರ್ ಇದರಿಂದ. ಒಳ್ಳೆ ಇದು ಅಭಿಪ್ರಾಯ ಇದೆ ಸರ್ ಇದರಿಂದ,
ಒಳ್ಳೆ ಕ್ವಾಲಿಟಿ,
Okay sir.
ಒಳ್ಳೆ ಸ್ಪ್ರೇ ಮಾಡ್ಬೋದು ಇದರಿಂದ.
ಒಳ್ಳೆ ಕ್ವಾಲಿಟಿ ಎಣ್ಣೆ.
Thank you sir.
Okay sir, thank you sir. ನಮಸ್ಕಾರ.